Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನೇನಾಗ್ತದೆ, ಏನೇನು ಹೊಲಿಯೋದಾಗ್ತದೆ ಅಂತ ನೋಡೋಣ. ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಸ್ಟಾರ್ಟ್ ಮಾಡಿದ್ದೆ ಸ್ಟಿಚ್ ಮಾಡೋಕೆ. ಇದು ನಿನ್ನೆ ಹಾಫ್ ಮಾಡಿ ಇಟ್ಟಿದ್ದೆ, ಸೊ ಇವತ್ತು ಕಂಟಿನ್ಯೂ ಮಾಡೋಣ. ಒಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ಯಾಟರ್ಡೇ ಹನ್ನೊಂದು ಆಯ್ತು, ಹನ್ನೊಂದುವರೆಗೆ ಅಂದ್ರೆ ಬಂದುಬಿಡ್ತಾರೆ. ಹಾಫ್ ಆನ್ ಅವರ್ ಐತಿ, ಹಾಫ್ ಆನ್ ಅವರ್ನಾಗ ಇದನ್ನ ಕಂಪ್ಲೀಟ್ ಮಾಡಿ ಎಷ್ಟೋ ಕೊಂಡ ಹುಕ್ ಹಚ್ಚೋದ ಫ್ರೆಂಡ್ಸ್. ಹೊಲದ ಹೊಲದ್ದು ಇಡಾಕತ್ತೀನಿ ಫ್ರೆಂಡ್ಸ್, ಹುಕ್ ಹಚ್ಚಾಕ ಟೈಮ್ ಸಿಗಾಕತ್ತಿಲ್ಲ. ತೋರಿಸ್ತೀನಿ ಬರೀ ಎಷ್ಟು ಬ್ಲೌಸ್ ಹೊಲ್ದು ಹೊಲ್ದು ಇಟ್ಟಿನಿ. ಇವೆಲ್ಲ ಸ್ಟಿಚ್ ಮಾಡಿ ಮಾಡಿ ಇಟ್ಟಿದ್ದು ಎಲ್ಲ ಬ್ಲೌ ಇದು ಹೊಲ್ದಿದ್ದ ಬ್ಲೌಸ್, ಇದು ಒಂದು, ಇದು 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 ಹೌದು, ಇದು ಹೌದು, ಇಷ್ಟು ಬ್ಲೌಸ್ ಅದಾವ ಹುಕ್ ಹಚ್ಚುವ. ಸೊ ಇವನ್ನೆಲ್ಲ ಸ್ಟಿಚ್ ಮಾಡುವದಾವ. ನಾನು ಪ್ರೀವಿಯಸ್ನು ನಿಮ್ಗೆ ಹೇಳಿದ್ದೆ ಒಂದಿಷ್ಟು ಸ್ಯಾರಿ ಅದಾವ ನನ್ನ ಕಡೆ ಅಂತೇಳಿ. ಸೊ ಅದ್ರದ್ದೆಲ್ಲ ಫೋಟೋಸು ಮತ್ತು ವೀಡಿಯೋಸ್ ಮಾಡಿ ಮಾಡಿ ಮೀಶೋ ಒಳಗೆ ಅಪ್ಲೋಡ್ ಮಾಡಿದೆ. ಸೊ ಅಲ್ಲಿ ಸೇಲ್ ಆಗಲಿ ಅಂತ ಹೇಳಿ ಅಂದ್ಕೊಂಡು ಭಾಳ ಏನೂ ಇಲ್ಲ ಫ್ರೆಂಡ್ಸ್ ನನ್ನ ಹತ್ರ ಸ್ಯಾರಿ, ಸ್ವಲ್ಪ ಅದಾವ, ಬಟ್ ಅವಷ್ಟು ಹೋದ್ರೆ ಸಾಕಂತ ಹೇಳಿ ಅಂದ್ಕೊಳಕತ್ತೀನಿ. ಯಾಕಂದ್ರೆ ನನ್ಗೆ
ಸ್ಯಾರಿ ಈಸಿಯಾಗಿ ಸೇಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಓಪನ್ ಮಾಡಿ ತೋರ್ಸೋಕೆ ಬಾರ್ಡರ್ ಆ ಕಲರ್ ತೆಗೀರಿ ಈ ಕಲರ್ ತೆಗೀರಿ ಅಂತೇಳಿ ಟೈಮ್ ಭಾಳ ವೇಸ್ಟ್ ಆಗೋದ್ರ ಸಂಬಂಧ ಎಲ್ಲನೂ ತೆಗೆದಿಟ್ಟಿದ್ದೆ. ಸೊ ಈಗ ಮೀಶೋ ಒಳಗೆ ಅವನ್ನ ಸೇಲ್ ಮಾಡಕತ್ತೀನಿ ಫ್ರೆಂಡ್ಸ್ ನಾನು. ನಿಮಗೂ ಬೇಕಂದರೆ ಹೇಳಿ.
ಆನ್ಲೈನ್ನಾಗ ಸೇಲ್ ಮಾಡ್ಬೇಕಂತ ಐತಿ ನನ್ಗೆ. ನನ್ಗೆ ಹೊರಗೆ ಕಸ್ಟಮರ್ ಬಂದಾಗ ತೋರ್ಸಕ್ಕೂ ನೆನಪಾಗಲ್ಲ ಫ್ರೆಂಡ್ಸ್ ನನ್ಗೆ. ಅವ್ರು ಬಂದು ಬ್ಲೌಸ್ ಕೊಡೋದು, ಡಿಸೈನ್ ನೋಡೋದು ಇದೆಲ್ಲ ಮಾಡಿಬಿಡ್ತಾರೆ, ತೋರ್ಸಕ್ಕೂ ಆಗೋದೇ ಇಲ್ಲ. ಅದಕ್ಕೆ ಆನ್ಲೈನ್ನಾಗ ಸೇಲ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಒಂದು ಹತ್ತು ಹನ್ನೆರಡು ಸಾರಿ ಅದಾವು, ನೀವು ನೋಡ್ಬೋದು. ಫೋಟೋಸ್ ಮತ್ತು ವೀಡಿಯೋಸ್ ಅಪ್ಲೋಡ್ ಮಾಡೀನಿ, ಶಾರ್ಟ್ನು ಮಾಡಿ ಹಾಕ್ತೀನಿ.
ಇದು ಲೈಟ್ ಗ್ರೀನ್, ಆಮೇಲೆ ಡಿಸ್ಟಂಪರ್ ಕಲರ್ ಅಂತಾರಲ್ಲ ಫ್ರೆಂಡ್ಸ್, ಆ ಥರನೂ ಐತೆ. ಬ್ಲೂ, ಲೈಟ್ ಬ್ಲೂ ಈ ಥರ. ಇದು ಸ್ಯಾರಿ ಒಳಗೆ ಡಿಫ್ರೆಂಟ್ ಕಲರ್ಸ್ನೂ ಅದಾವ, ಡಿಸೈನ್ಸ್ನೂ ಅದಾವ. ಸೊ ಅದಕ್ಕೆ ಇದನ್ನೆಲ್ಲ ಫೋಟೋಸು ವೀಡಿಯೋಸ್ ನಾನು ಮೀಶೋಕ್ಕೆ ಅಪ್ಲೋಡ್ ಮಾಡಕತ್ತೀನಿ. ಅಲ್ಲಿನೂ ಸೇಲ್ ಆಗ್ತಾವೆ ಫ್ರೆಂಡ್ಸ್. ಯಾರ್ಯಾರ ಸ್ಯಾರಿ ಸೇಲ್ ಮಾಡೋರು ಇದ್ರಂದ್ರೆ ಒಂದು ಬೆಸ್ಟ್ ವೇ ಅಂತ ಹೇಳ್ಬೋದು ಮೀಶೋ ಒಳಗೆ. ಭಾಳ ಜನ ಅದ್ರೊಳಗೆ ಸೇಲ್ ಮಾಡ್ತಾರೆ. ಬಟ್ ಫೋಟೋ ಮತ್ತು ವೀಡಿಯೋಸು ನೀಟಾಗಿ ತೆಗಿಬೇಕಾಗ್ತೈತಿ. ಸೊ ಅದಕ್ಕೆ ಸ್ವಲ್ಪ ಫೋಟೋದ ಕೆಲಸ ಜಾಸ್ತಿ ಆಗುತ್ತಂತ ಹೇಳ್ಬೋದು ಇಲ್ಲಿ ಮೀಶೋ ಒಳಗೆ ಸೇಲ್ ಮಾಡೋರಿಗೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮೊನ್ನೆ ಬ್ಲೌಸು ಹೊಲ್ದಿದ್ದೆ ಫ್ರೆಂಡ್ಸ್. ಅದು ಮೊನ್ನೆನೇ ಹೊಲ್ದೀನಿ, ಬಟ್ ವಿಡಿಯೋ ಮಾಡಿದ್ದೆ, ಅಪ್ಲೋಡ್ ಮಾಡ್ಬೇಕಂದ್ರೆ ಆಗಿದ್ದಿಲ್ಲ. ಎಡಿಟನ್ನು ಮಾಡಿದ್ದೆ, ಬಟ್ ಒಂದಿಷ್ಟು ಟೈಲರ್ ಬಗ್ಗೆ ಹೇಳಬೇಕಂತ ಅಂದ್ಕೊಂಡು ಒಂದಿಷ್ಟು ಮಾಡಿದ್ದೆ.
ಈಗ ಹಬ್ಬಗಳು ಚಲೋ ಅದು, ಆಮೇಲೆ ಮದ್ವೆ ಸೀಸನ್ ಸ್ಟಾರ್ಟ್ ಆದಂಗೆ ಜಾಸ್ತಿ ಬಟ್ಟೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ. ನೀವು ಫಸ್ಟ್ ಡಿಸೈನ್ ಯಾವ್ದು ಹಾಕ್ಕೊಳ್ತೀರಿ, ಯಾವ ಥರ ಡಿಸೈನ್ ನಿಮಗೆ ಬೇಕು ಅನ್ನೋದನ್ನು ಫಸ್ಟ್ ನೀವು ಥಿಂಕ್ ಮಾಡಿಕೊಂಡು ಆಮೇಲೆ ಬಟ್ಟೆ ತೊಗೊಳ್ಳೋದು ಉತ್ತಮ. ಕೆಲವೊಂದು ಡಿಸೈನು ಕೆಲವೊಂದು ಬಟ್ಟೆಗೆ ಇದಾಗಂಗಿಲ್ಲ. ಈ ಥರ ಹೆವಿ ಇದ್ದಾಗ ನಿಮಗೆ ಯಾವ ಡಿಸೈನು ನೆಸಸರಿ ಬೀಳಂಗಿಲ್ಲ. ನೀಟಾಗಿ ಬ್ಲೌಸ್ ಹೊಲ್ಕೊಂಡ್ಬಿಟ್ರೆ ಮುಗಿದು ಹೋಗ್ತತಿ. ಸೊ ಇದ್ರೊಳಗೆ ಏನು ವರ್ಕ್ ಹಾಕೋಕ್ಕಾಗ್ತತಿ, ಏನೂ ಹಾಕೋಕ್ಕಾಗಂಗಿಲ್ಲ. ಸೊ ಹೀಗಾಗಿ ನೀವು ಡಿಸೈನ್ ಸೆಲೆಕ್ಟ್ ಮಾಡುವಾಗ ಮತ್ತು ನಿಮಗೆ ಡಿಸೈನ್ ಇದ್ದ ಸ್ಯಾರಿಗೂ ಬೇಕಂದ್ರೆ ಪ್ಲೇನ್ ತೊಗೋರಿ. ಪ್ಲೇನ್ ತೊಗೊಂಡು ಅದ್ರೊಳಗೆ ಸ್ಯಾರಿದು ಕಲರ್ ಮ್ಯಾಚ್ ಮಾಡಿಕೊಂಡು ಹಾಕೋಬೋದು. ಕೆಲವೊಂದು ಡಿಸೈನು ಕೆಲವೊಂದು ಬಟ್ಟೆಗೆ ಮ್ಯಾಚ್ ಆಗ್ತಿರೋದಿಲ್ಲ. ವೆಲ್ವೆಟ್ ಆಗಲಿ, ಆಮೇಲೆ ಪತ್ಲದ ಅರ್ಬಿ ಈ ಥರ ಎಲ್ಲ ಇದ್ದಾಗ ಅವು ಸ್ಟ್ರೆಚಬಲ್ ಇರ್ತಾವೆ. ಲೈನಿಂಗ್ ಹಾಕಿ ಹೊಲಿದ್ರೂ ಲೈನಿಂಗ್ ಒತ್ತಟ್ಟೆ ಮೇನ್ ಫ್ಯಾಬ್ರಿಕ್ ಒತ್ತಟ್ಟೆ ಹೋಗ್ತಾ ಇರ್ತೈತಿ. ಸೊ ಹಾಗಾಗಿ ನಿಮ್ಗೆ ಯಾವ ಥರ ಬೇಕಲ್ಲ ಅದನ್ನ ಫಸ್ಟ ನೀವು ಪ್ಲ್ಯಾನ್ ಮಾಡಿಕೊಂಡು ಬಟ್ಟೆ ತೊಗೊಳ್ಳೋದು ಬೆಟರ್ ಅನಿಸ್ತೈತಿ. ಈ ಬ್ಲೌಸ್ ಕೊಟ್ಟಿರೋರು ದಪ್ಪ ಅದಾರ, ಬಟ್ ಈಟ ಬಟ್ಟೆ ಕಟ್ ಮಾಡಿಬಿಟ್ರೆ ಅವ್ರಿಗೆ ಬ್ಲೌಸೇ ಸಾಲ್ತಿರೋದಿಲ್ಲ. ನಾನು ಮೂರು ಮೂರು ವಾಪಸ್ ಕಳಿಸಿ ಇದ್ದಿದ್ರಾಗ ಇದೊಂದು ಸ್ವಲ್ಪ ದೊಡ್ಡದಿತ್ತು, ಇದೊಂದು ಹೊಲ್ದು ಕೊಡಕತ್ತೀನಿ ಅವರಿಗೆ. ಸೊ ನಮಗೂ ಹೊಲಿಯೋಕೆ ಕಷ್ಟ ಆಗ್ತತಿ. ನೀವು ಹೊಲಿದಿದ್ದಾದಮೇಲೆ ಹೆಚ್ಚು ಕಮ್ಮಿ ಆತಂದ್ರೆ ಟೈಲರ್ ಮೇಲೆ ಬರ್ತೈತಿ. ಸೊ ಕಟ್ ಮಾಡುವಾಗ ಆಮೇಲೆ ಬ್ಲೌಸ್ ತೊಗೊಳ್ಳುವಾಗ ಥಿಂಕ್ ಮಾಡೋದು ಬೆಟರ್ ಅನ್ನಿಸ್ತತಿ. ಇವರು ಮೂರು ಬ್ಲೌಸ್ ತೊಗೊಂಡು ಬಂದಿದ್ದರು. ಮೂರೊಳಗೆ ಇದ್ದಿದ್ರಾಗ ಇದು ದೊಡ್ಡದಿರೋದ್ರಿಂದ ಇದನ್ನ ಒಂದು ತೊಗೊಂಡು ವಾಪಸ್ ರಿಟರ್ನ್ ಮೂರು ಕೊಟ್ಟಿದ್ದು ನಾನು.
ಸೇಮ್ ಅದಾವ ಕಲರ್, ಸ್ವಲ್ಪ ಡಾರ್ಕ್ ಮೆಹಂದಿ ಕಲರು, ಇದೊಂದು ಸ್ವಲ್ಪ ಲೈಟ್ ಮೆಹಂದಿ ಕಲರ್. ಈ ಸಿ ಈ ಸ್ಯಾರಿನ ಭಾಳ ಆಗ್ಯಾವ ಫ್ರೆಂಡ್ಸ್. ಇನ್ನೂ ಒಂದು ಸ್ಯಾರಿ ಐತೆ ವರ್ಕಿಗೆ ಬಂದೈತಿ. ಆಮೇಲೆ ಕಟ್ ವರ್ಕ್ ಅಪ್ಲೋಡ್ ಮಾಡಿದ್ನಲ್ಲ ಫ್ರೆಂಡ್ಸ್, ಬರೀ ಎಲ್ಲರೂ ಅದನ್ನೇ ಕೇಳಾಕ್ಬಿಟ್ಟಾರೆ, ದಯವಿಟ್ಟು ಇನ್ನೂ ಹಂಡ್ರೆಡ್ ರುಪೀಸ್ ಕಮ್ಮಿ ಕೊಡ್ರಿ, ಬೇರೆ ಡಿಸೈನ್ ಸೆಲೆಕ್ಟ್ ಮಾಡಿರಿ ಅಂತ ಹೇಳುವಷ್ಟು ಬೇಸರ ಆಗಿಬಿಟ್ಟೆ ಫ್ರೆಂಡ್ಸ್. ಅದ ಡಿಸೈನ್ ಹಾಕಿ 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 ಬೇಜಾರಾಗ್ಬಿಟ್ಟೈತಿ. ವಾಪಸ್ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ ನನಗೆ ಬೇರೆ ಬೇರೆ ಡಿಸೈನ್ ಬೇಕಾಗಿರ್ತೈತಿ, ಬಟ್ ಅವರು ರೇಟ್ ಕಮ್ಮಿ ಆಮೇಲೆ ಫ್ಯಾನ್ಸಿ ಆಗಿ ಇರ್ತಲ್ಲ, ಸೊ ಅದನ್ನು ಡಿಸೈನ್ ಸೆಲೆಕ್ಟ್ ಮಾಡಕತ್ತಾರ. ಇದಕ್ಕೂ ಮ್ಯಾಚಿಂಗ್ ಸಿಕ್ತಿ ಫ್ರೆಂಡ್ಸ್, ಪರ್ಫೆಕ್ಟ್ ಆಗೈತಿ, ಕಸ್ಟಮರ್ ಹ್ಯಾಪಿ ಆಗಿರ್ತಾರೆ. ನಾವು ಎಷ್ಟರ ಅಮೌಂಟ್ ಕೊಡಲಿ ಫ್ರೆಂಡ್ಸ್, ಅವರು ಖುಷಿಯಾಗಿ ಒಯ್ಬೇಕಂತ ಅನ್ ಅನ್ಸ್ ಅನ್ಸಿರ್ತೈತಿ ಎಲ್ಲರಿಗೂ. ಆಮೇಲೆ ಎಷ್ಟು ಪರ್ಫೆಕ್ಟಾಗಿ ಹೊಲಿದ್ರು ಕಸ್ಟಮರ್ ಉಟ್ಕೊಂಡು ನೋಡಿ ಚಲೋ ಆಗೈತ್ರಿ ಅಂತ ಅಂದ್ರೆ ಅದ್ರಂಥ ಖುಷಿ ಯಾವುದು ಇರೋದೇ ಇಲ್ಲ. ಬಟ್ ನಾವು ಮಾಡಿರೋಂಥ ಕೆಲಸ ಅದು ಸಾರ್ಥಕ ಆಗುದ ಅವ್ರು ಖುಷಿಯಿಂದ ಒಯ್ದಾಗ. ಅಮೌಂಟ್ ಇವತ್ತೇನು ಬರ್ತೈತಿ ಹೋಗ್ತೈತಿ, ಮತ್ತೊಬ್ಬರನ್ನ ಕಳಿಸ್ತಾರಲ್ಲ ಅವ್ರು ನಮ್ಮ ಹತ್ರ. ಸೊ ಹಾಗಾಗಿ ಒಬ್ರು ಕಸ್ಟಮರ್ ಅದಾರ ಫ್ರೆಂಡ್ಸ್, ಅನಿತಾ ಅಂತೇಳಿ, ಅವ್ರದ್ದು ರೈಲ್ವೆ ಸ್ಟೇಷನ್ ಹತ್ರ ಐತಿ ಮನೆ, ಸ್ವಲ್ಪ ದೂರ ಆಗ್ತೈತಿ. ಅವ್ರು ಹೆಂಗಂದ್ರೆ ಜನ ಬೇರೆಯವ್ರು ಹಾಕ್ಸಕ್ ಬಂದ್ರು ಅವ್ರನ್ನ ಕರ್ಕೊಂಡು ಬಂದು ಮನೆ ತೋರಿಸಿ ಡಿಸೈನ್ ಹಾಕಿಸ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೆ ನಾನು ಲಾಸ್ಟ್ ಟೈಮ್ ಹೇಳೀನಿ, ನೆಕ್ಸ್ಟ್ ಟೈಮ್ ನೀವು ಬಂದಾಗ ನಿಮ್ಗೆ ಸ್ವಲ್ಪ ಕಮ್ಮಿ ನೋಡಿ ಹಾಕ್ಕೊಡ್ತೀನಿ ರೀ ಅಂತ ಹೇಳಿ ಒಂದು ಮೂರ್ನಾಲ್ಕು ಕಸ್ಟಮರ್ ತೊಗೊಂಡು ಕರ್ಕೊಂಡು ಬಂದಾರ ಫ್ರೆಂಡ್ಸ್. ಅವರು ಈ ಥರ ಮಾಡ್ತಾ ಇರ್ತಾರೆ. ಆಮೇಲೆ ಏನಾದರೂ ಸ್ಟಿಚ್ ಮಾಡುವಾಗ ಡೌಟ್ ಬಂದ್ರೆ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಹೆಂಗೆ ಹೆಂಗೆ ಕಟ್ ಮಾಡ್ತೀರಿ ಹೆಂಗಿಲ್ಲ.
ಈ ಥರ ಮಾಡ್ಬೇಕಂತೇಳಿ ಕೇಳ್ತಾ ಇರ್ತಾರೆ. ಭಾಳ ಜನ ಫ್ರೆಂಡ್ಸ್ ಆಗ್ಯಾರ ಫ್ರೆಂಡ್ಸ್ ಇದು ಮಾಡಕತ್ತಾಗಿಂದ. ಮೊದಲೆಲ್ಲ ನಾವು ಮನೆಯೊಳಗಷ್ಟೇ ಇರ್ತಿದ್ವಿ, ಈಗ ಬರೋದು ಹೋಗೋದು ಡಿಸೈನ್ ಹಾಕೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರಲ್ಲ. ಭಾಳ ಅಂದ್ರೆ ಭಾಳ ಕಾಂಟ್ಯಾಕ್ಟ್ಸ್ ಆಗ್ಯಾರ. ನನ್ನ ವಾಟ್ಸಪ್ ಒಳಗಾಗಲಿ ಫೇಸ್ಬುಕ್ನಾಗೂ ನೂರೇ ಜನ ಫ್ರೆಂಡ್ಸ್ ನನ್ಗೆ ಫ್ರೆಂಡ್ಸ್ ಲಿಸ್ಟ್ ತೆಗೆದ್ಬಿಟ್ರೆ ಸೆಲೆಕ್ಟಿವ್ ಪೀಪಲ್ಸ್ ಅಷ್ಟು ನಾನು ಇದು ಮಾಡಿರ್ತೀನಿ. ಆಮೇಲೆ ಜಾಸ್ತಿ ನಾನು ಮಂದಿ ಜೊತೆ ಬೆರೆಯೋದು, ಹೊರಗಡೆ ಹೋಗೋದು ಈ ಥರ ಯಾವಾಗೂ ಮಾಡೇನಿಲ್ಲ, ಕಡಿಮೆ ಭಾಳ. ಬಟ್ ಈಗ ವಾಟ್ಸಪ್ ಸ್ಟೇಟಸ್ ಅಪ್ಲೋಡ್ ಮಾಡಿಬಿಟ್ಟೆ ಅಂದ್ರೆ ಒಂದು ಹತ್ತು ನಿಮಿಷದಾಗ ಅಂತಂದ್ರೆ ನೂರು ಜನ ದೀಡ್ನೂರು ಜನ ಈ ಥರ ಎಲ್ಲ ಸ್ಟೇಟಸ್ ನೋಡಿರ್ತಾರೆ, ಖುಷಿ ಆಗ್ತೈತಿ. ಆಮೇಲೆ ಹಾರ್ಟ್ ಸಿಂಬಲ್ ಕಳ್ಸಿರ್ತಾರೆ. ಈ ಥರ ಹಿಂಗೆ ಸ್ವೈಪ್ ಮಾಡಿದಾಗ ಪೂರ್ತಿ ಗ್ರೀನ್ ಕಲರ್ ಬಂದಾಗ ಸಖತ್ ಖುಷಿ ಆಗ್ತೈತಿ. ಡಿಸೈನ್ ಹಾಕಿದಾಗಲಿ, ಫ್ಯಾಮಿಲಿ ಫೋಟೋ ಏನಾರ ಸ್ಟೇಟಸ್ ಹಾಕಿದಾಗ ಭಾಳ ಜನ ಫ್ರೆಂಡ್ಸ್ ಆಗ್ಯಾರಲ್ಲ, ಸೊ ಹಾಗಾಗಿ ಫ್ರೆಂಡ್ಸ್ ಲಿಸ್ಟ್ ನೋಡೋಕೆ ಒಂಥರ ಖುಷಿ ಆಗ್ತೈತಿ.
ಟ್ರೈಪೋಡ್ ಸ್ಟ್ಯಾಂಡ್ ಮುರಿದಿತ್ತಲ್ಲ ಫ್ರೆಂಡ್ಸ್ ನಂದು ಗಣಪತಿ ಹಬ್ಬದಾಗೇನೋ, ಸೊ ಅದಕ್ಕೆ ಎಷ್ಟೊಂದು ದಿನ ಆಗಿತ್ತು ತೊಗೊಂಡು ಬಂದಿರಲೇ ಇಲ್ಲ, ಆಗಿರಲೇ ಇಲ್ಲ ಆರ್ಡ್ರ್ ಮಾಡೋಕ್ಕೆ. ಹಾಗಾಗಿ ಕ್ಯಾಶ ಜಾಸ್ತಿ ಬಂದಿದ್ವ. ಇವತ್ತು ಫೋನ್ಪೇ ಬಂದಿದ್ದರಿಂದ ಇವತ್ತು ಆರ್ಡ್ರ್ ಮಾಡಿದ್ದೆ, ಒಂದು ಎಂಟು ದಿನದಿಂದ ಮಾಡಿದ್ದೆ, ಇವತ್ತು ಬಂದೈತಿ. ಸೊ ನೋಡೋಣ ಹೆಂಗೈತೆ ಅಂತೇಳಿ ಅಂದ್ಕೊಂಡು ಇದೇ ಥರ ಒಂದು ಸಣ್ಣದನ್ನು ತರಿಸಿದ್ದೆ ಹಿಂದೆ, ಅದು ಮುರಿದಿದ್ದೆಲ್ಲ. ಸೊ ಇದು ನನಗೆ ಕಂಫರ್ಟಬಲ್ ಅನ್ನಿಸ್ತು, ಸೊ ಅದನ್ನು ಅಂಥದ್ದು ತರ್ಸೀನಿ. ಸೇಮ್ ಅಮೌಂಟು, ಕ್ವಾಲಿಟಿನೂ ಚಲೋ ಐತಿ ಫ್ರೆಂಡ್ಸ್. ಯಾರಿಗಾರು ಬೇಕಂದ್ರೆ ನೀವು ಬೈ ಮಾಡ್ಬೋದು. ಲಿಂಕ್ ಅಂತ comment ಮಾಡಿರಿ, ನಾನು ಲಿಂಕ್ ಕಳಿಸ್ತೀನಿ. ಮೀಶೋ ಅಂತ ತರಿಸಿದ್ದು ಫ್ರೆಂಡ್ಸ್ ಇದು. ಮೀಶೋ ಒಳಗೆ ಕ್ವಾಲಿಟಿನೂ ಚಲೋ ಐತಿ. ಸೊ ಇದು ದೊಡ್ಡದಾಗಂಗಿಲ್ಲ, ಮೀಡಿಯಮ್ ಹೈಟಿಗೆ ವೀಡಿಯೋ ಮಾಡ್ಕೊಳ್ಬೋದು ನಾವು. ಈ ಕುಕಿಂಗ್ ವೀಡಿಯೋ, ಆಮೇಲೆ ಬೇರೆ ಏನಾರ ಬ್ಲಾಗ್ ಈ ಥರ ಎಲ್ಲ ಮಾಡೋಕ್ಕೆ ಇದು ಇದಾಗಲಿ ಅಂತೇಳಿ ಅಂದ್ಕೊಂಡು ಇನ್ನೊಂದು ತರಿಸಿದ್ದೆಲ್ಲ ಲಾಸ್ಟ್ ಟೈಮ್ ಇದು ಮಾಡಿದ್ದೆ, ಅದು tailoring ಮಾಡುವಾಗಷ್ಟೇ ವೀಡಿಯೋ ಮಾಡೋಕ್ಕೆ ಕಂಫರ್ಟಬಲ್ ಅನ್ಸುತ್ತೆ ಫ್ರೆಂಡ್ಸ್. ಅದು ಇದು ಜಾಸ್ತಿ ಬೆಂಡ್ ಆಗಂಗಿಲ್ಲ, ಸ್ಟ್ರೈಟ್ ಆಗಿ ಇರುವಂಥ ವೀಡಿಯೋಗಳನ್ನ ಮಾಡ್ಕೋಬೋದು. ಅದನ್ನು tailoring ವೀಡಿಯೋ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತಿರ್ ಮಾಡ್ತಿರ್ತೀನಿ.
ಅಪ್ಪಾಜಿ ಎಲ್ಲದಾರ? ಅಪ್ಪಾಜಿ ಎಲ್ಲದಾರ? ಹ್ಮ್ ಹ್ಮ್ ಮೆಣಸಿನ್ಕಾಯಿ ತಾಯಿ ಮುಟ್ಬೇಡ, ಆಯ್ತು ತಾಯಿ. ಹ್ಮ್ ಹ್ಮ್ ಅಪ್ಪಾಜಿ ಎಲ್ಲದಾರ ಹೇಳು. ನೀನ್ ಬಿಟ್ಟು ಹೋದ್ರಾ? ಹಾ ಹೇಳು. ಹಾ ಹ್ಮ್ ಹ್ಮ್.
ಈಗೀಗ ಚೂರು ಚೂರು ಮಾತಾಡೋಕೆ ಕಲಿಯಾಕತ್ತಾಳ ಫ್ರೆಂಡ್ಸ್ ಆಕಿ. ನಾವು ಹೆಂಗೆ ಪಟ ಪಟ ಮಾತಾಡ್ತೀವಿ ಹಂಗೆ ಪಟ ಪಟ ಮಾತಾಡೋಕೆ ಹೋಗ್ತಾಳೆ. ಆಕಿಗೆ ಏನು ಮಾತಾಡ್ತಾಳೆ ನಮ್ಗೆ ಅರ್ಥ ಆಗಂಗಿಲ್ಲ, ಬಟ್ ಕೆಲವೊಮ್ಮೆ ನನಗೆ ಅರ್ಥ ಆಗ್ತತಿ ಕೈ ತೋರಿಸೋದ್ರಿಂದ. ಆಮೇಲೆ ಏನು ನೋಡ್ತಿರ್ತಾಳೆ ಅದನ್ನು ಕೇಳಕತ್ತಾಳ ಅಂಥೇಳಿ ಈ ಥರ ಎಲ್ಲ ಕೇಳಕ್ಕೆ ಮಾಡೋಕೆ ನನಗೆ ಖುಷಿ ಆಗ್ತತಿ. ಇದು ಕನ್ನಡ ಭಾಷೆ ಬಿಟ್ಟರೆ ಇದೇ ಭಾಷೆ ಇಷ್ಟ ಆಗತ್ಬಿಟ್ಟೈತೆ ನನಗರ. ಈಗ ಆಕಿಗೆ ಮಾತಿಗೆ ಹಚ್ಬಿಡ್ತೀನಿ ನಾನು. ಕ್ವಶನ್ ಕೇಳ್ತಾಯಿದ್ರೆ ಆಕೆ ಆನ್ಸರ್ ಮಾಡ್ತಾಳೆ. ಆಮೇಲೆ ಕತೆ ಹೇಳಂದ್ರೆ ಇದು ಇದೇ ಥರ ಕತೆ ಹೇಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ.
ನೈಟೆಲ್ಲ ಅವ್ರ ಅಕ್ಕರಿಗೆ ಕತೆ ಹೇಳೋದು ಈ ಥರ ಎಲ್ಲ ಮಾಡ್ತಾಳೆ. ಹಾಡು ಹೇಳಂದ್ರೆ ಹಾಡು ಹೇಳ್ತಾಳೆ. ಇದೇ ಭಾಷೆ ಫ್ರೆಂಡ್ಸ್, ಎಲ್ಲದಕ್ಕೂ ಕತಿಗೆ ಹಾಡಿಗೆ ಎಲ್ಲ ಸೇಮ್. ಜ್ವರ ಬಂದಿರೋದ್ರಿಂದ ಸ್ವಲ್ಪ ಮೆತ್ತಗಾಗ್ಬಿಟ್ಟಾಳ. ಮೂರು ಇಬ್ಬರಿಗೂ ಜ್ವರ ಬಂದವು, ಜಾನುಗೆ ಮತ್ತು ಈಕೆಗೆ. ಔಷಧೆಲ್ಲ ಹಾಕೀನಿ. ನಾನು ಪದೇ ಪದೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಭಾಳ ಕಡಿಮೆ. ಔಷಧ ಬಾಟ್ಲಿ ಇರ್ತಾವಲ್ಲ, ಅದು ಹಾಕಿರ್ತೀನಿ. ಅವತ್ತು ಕಡಿಮೆ ಆಗಲಿಲ್ಲ ಅಂದ್ರೆ ಮಾರನೇ ದಿನ ಕರ್ಕೊಂಡು ಹೋಗಿರ್ತೀನಿ. ಪದೇ ಪದೇ ಔಷಧ ಕೊಟ್ವಿ ಅಂದ್ರೆ ಅಡಿಕ್ಟ್ ಆಗಿಬಿಡ್ತಾರೆ ಫ್ರೆಂಡ್ಸ್ ಅವರು ಔಷಧಕ್ಕನ. ಎಲ್ಲದಕ್ಕೂ ಗುಳಿಗೆ ಔಷಧ ಈ ಥರ ಎಲ್ಲ ಇದು ಮಾಡ್ತಿರ್ತಾರೆ. ಹಾಗಾಗಿ ಹೋಮ್ ರೆಮಿಡಿ ಜಾಸ್ತಿ ಕೆಮ್ಮಾಕತ್ತಂದ್ರೆ ಶುಂಠಿದ ಕಾಡಿ ಈ ಥರ ಈ ಥರ ಕಷಾಯ ಎಲ್ಲ ಮಾಡಿಕೊಡ್ತೀನಿ. ಸೊ ಸಾಯಂಕಾಲದ ವಿಡಿಯೋ ಫ್ರೆಂಡ್ಸ್ ಇದು. ಸ್ವಲ್ಪ ಎಣ್ಣೆ ಕಾಸಿದೆ ಇವತ್ತೆಲ್ಲರೂ ಎಣ್ಣೆ ಹಚ್ಬೇಕಂತೇಳಿ ಅವ್ರ ಪಾಪ ಬೇಡ, ಅವ್ರಿಗೆ ಜ್ವರ ಬಂದು ಹಚ್ಬೇಡ ಅಂತ ಹೇಳಿದ್ರು. ಸೊ ಅವ್ರಿಗೆ ಆಕೆಗೆ ಬಿಟ್ಟು ತಟ್ಟಿ ಡಿಸೈನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ನಾನು ಹಚ್ಕೊಳಕತ್ತೀನಿ. ಕೆಲವೊಮ್ಮೆ ಏನಾಗ್ತೈತೆ ಅಂದ್ರೆ ಫ್ರೆಂಡ್ಸ್, ಮಕ್ಕಳ ಕಡೆ ಗಮನ ಕೊಡ್ತಾ ಕೊಡ್ತಾ ನಮ್ಮ ಕಡೆ ನಮ್ಗೆ ಖಬರ್ ಇಲ್ದಂಗೆ ಆಗಿಬಿಟ್ಟಿರ್ತೈತಿ. ನಂದು ಹೇರ್ಸ್ ಜಗ್ಗಿ ಡ್ರೈ ಆಗಿದ್ವು. ವೀಕ್ಲಿ ಒಂದು ಸಲ ನಾವು ಮಾಡ್ಕೊಳ್ಬೇಕಾಗ್ತತಿ. ಬಟ್ ನನಗೆ ರೆಗ್ಯುಲರಾಗಿ ಆಗಂಗಿಲ್ಲ, ಯಾವಾಗ ನೆನಪಾಗ್ತತಿ ಆವಾಗ ಮಾಡ್ಕೊಂಡಿರ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟಿತ್ತು. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಯಾರ್ಯಾರು ಫುಲ್ ವಿಡಿಯೋ ನೋಡಿರೋರಿಗೆಲ್ಲ thank you so much ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. Thank you so much.